ಹಾನಿ ವೃದ್ಧಿ ನಿಮ್ಮದಯ್ಯ. ತಗೊಳ್ಳಿ. ಯತ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಉಳ್ಳವರು ಶಿವಾಲಯವ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ. ಕೂಡಲ ಸಂಗಮ ದೇವ, ಸ್ಥಾವರಕ್ಕಳು ಉಂಟು ಜಂಗಮಕ್ಕಳಿವೆಲ್ಲ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೈವೇದ್ಯ. ಓಂ ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ. ಊದಿ ಕಡ್ಡಿ ಕರ್ಪೂರ ಇಲ್ಲ, ಇದು ನೈವೇದ್ಯ ಐತಿ, ನೈವೇದ್ಯ ತೋರಿಸ್ಬಿಡ್ರಿ. ಬಸ ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಪರಮ ಪೂಜ್ಯರಿಗೆ ಗುರುಗಳಿಂದ ಸತ್ಕಾರ ಕಾರ್ಯಕ್ರಮ ನಡೀತಾ ಇದೆ. ತಮ್ಮ ಜೋರಾದ ಚಪ್ಪಾಳೆ ತಟ್ಟುವ ಮುಖಾಂತರವಾಗಿ ಪರಮ ಪೂಜ್ಯರನ್ನ ಗೌರವಿಸಬೇಕಾಗಿ ವಿನಂತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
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 ಓಂ ಶ್ರೀ ಗುರು ಬಸವಲಿಂಗಾಯ
ಕೊಡ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಲಿಂಗಾನಂದ ಪ್ರಭು ಮಹಾಸ್ವಾಮಿಗಳವರಿಗೆ ನಮ್ಮ ಆರೂಢ ಪರಂಪರೆಯ ಪ್ರಕಾರವಾಗಿ ಪರಮ ಪೂಜ್ಯರ ಗುರುಪಟ್ಟಾಧಿಕಾರ ಕಾರ್ಯಕ್ರಮ ಈಗಾಗಲೇ ಪರಮ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳವರ ಲಿಂಗಹಸ್ತದಿಂದ ಪರಮ ಪೂಜ್ಯ ಲಿಂಗಾನಂದ ಪ್ರಭುಗಳಿಗೆ ಕಿರೀಟಧಾರಣೆ ನಡೀತಾ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಲಿಂಗಾನಂದ ಸ್ವಾಮಿ ಮಹಾರಾಜ ಕಿ, ಲಿಂಗಾನಂದ ಸ್ವಾಮಿ ಮಹಾರಾಜ ಕಿ.
ಬಸವಾನಂದ ಸ್ವಾಮಿ ಮಹಾರಾಜ್ ಕಿ, ಬಸವಾನಂದ ಸ್ವಾಮಿ ಮಹಾರಾಜ್ ಕಿ.
ಆ ಕಿರೀಟ ಸರಿಯಾಗಿ ಮಾಡ್ರಿ. ಇವನು ತಕೊಂಡ್ಬಿಡ್ರಿ, ತೆಗೆದು ತೆಗೆದ್ಬಿಡ್ರಿ. ಶಾಲೆ ತೆಗಿ, ಇವು ಮಡಿ ಇವೆಲ್ಲ ಇರ್ಲಿ.
ಈ ಮಠದ ಹಿರಿಯರು, ಊರಿನ ಹಿರಿಯರು ಇದ್ರ ವೇದಿಕೆ ಮೇಲೆ ಬಂದು ಒಂದು ಫೋಟೋಕ್ಕೆ ಬರ್ಬೇಕು. ಊರಿನ ಹಿರಿಯರು ಯಾರಿದ್ದವ್ರು ಬಂದು ಒಂದು ಫೋಟೋ ತಕ್ಕೋಬೇಕು.
ಹಿರಿಯರು, ಶ್ರೀಮಠದ ಹಿರಿಯರು, ಶ್ರೀಮಠದ ಹಿರಿಯರು ಬರ್ಬೇಕು. ಬರ್ರಿ ಹಿರಿಯರ, ನಮಸ್ಕಾರ ಮಾಡ್ರಿ. ಸ್ವಲ್ಪ ಕಾಣಿಕೆ ಸಮರ್ಪಣೆ ಮಾಡ್ರಿ ಇದ್ದಷ್ಟು ನಿಮ್ಗೆ ಹಿರಿಯರು.
ಚೆನ್ನಾಗಿ ಬಿಡ್ರಿ.
ಇದು ಪರ ಏ ಜೋಳಿಗೆ ತೊಂಬ ಸಿದ್ದಾರಣ, ಜೋಳಿಗೆ ಅದ ಜೋಳಿಗೆ. ಈಗ ಹಿರಿಯರ್ ಒಂದು ಫೋಟೋ ತಗೋರಿಪ್ಪ. ಹಿರಿಯರೆಲ್ಲ ಸುತ್ತ ನಿಂದ್ರಿ. ಏ ಫೋಟೋಗ್ರಾಫರ, ಒಂದು ಹಿರಿಯರ್ದೆಲ್ಲ ಫೋಟೋ ಹೊಡ್ಕೊರಿ. ನಿಂದ್ರಿ ನೀವು.
ಐದಕ್ಕೆ ಬಂದು ನಾನು ನಾನೇ ಬರ್ತೀನಿ.
ಶ್ರೀ ಲಿಂಗಾನಂದ ಪ್ರಭು ಸ್ವಾಮಿ ಮಹಾರಾಜ ಕಿ, ಶ್ರೀ ಲಿಂಗಾನಂದ ಪ್ರಭು ಸ್ವಾಮಿ ಮಹಾರಾಜ ಕಿ, ಶ್ರೀ ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ, ಶ್ರೀ ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ. ಆಯ್ತಾ?
ಈಗ ಎಲ್ಲ ಗುರುಗಳು ವೇದಿಕೆ ಮೇಲೆ ಕುತ್ಕೊಳ್ಳಿ, ಒಬ್ಬೊಬ್ರು ಒಬ್ಬೊಬ್ರು ಆಶೀರ್ವಚನ.
ಎಲ್ಲ ಮಹಾತ್ಮರು ವೇದಿಕೆ ಮೇಲೆ ಆಸೀನರಾಗಬೇಕು. ಇನ್ನು ಪ್ರವಚನ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಬರ್ರಿ ಎಲ್ಲರೂ, ಆಯ್ತು ದರ್ಶನ ತಗೊಂಡ್ರಿ, ಬರ್ರಿ ಎಲ್ಲರೂ ಕೆಳಗಿಡ್ರಿ. ಎಲ್ಲ ಸ್ವಾಮೀಜಿಯವರು ವೇದಿಕೆ ಮೇಲೆ.